ಪೊಸೋಟು ಜಮಾತೆ ಆಡಳಿತ ಸಮಿತಿ ನಡೆದ ಚುನಾವಣೆ, ಆರ್ ಕೆ ಭಾವ ಬೆಂಬಲಿಗರಿಗೆ ಅಭೂತಪೂರ್ವ ಜಯ.
100% ಶೈಕ್ಷಣಿಕ ಶ್ರೇಷ್ಠತೆ ಹಾಗೂ ಸುಮಾರು 33 ವರ್ಷದ ಸೇವಾ ಅನುಭವವಿರುವ ಶ್ರೀ ಕನಿಲ ಭಗವತಿ ಆಂಗ್ಲ ಮಾಧ್ಯಮ ಶಾಲೆ ಮಂಜೇಶ್ವರದಲ್ಲಿ 2025-26ನೇ ಸಾಲಿನ ಪ್ರವೇಶ ಆರಂಭಗೊಂಡಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 04998208 603, 04998208 603, 8547472603, 8547472603.
ಪೊಸೋಟು ಜಮಾತೆ ಆಡಳಿತ ಸಮಿತಿಗೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಜಮಾತಿನ ನಿಕಟಪೂರ್ವ ಅಧ್ಯಕ್ಷರಾದ ಆರ್ ಕೆ ಬಾವ ಬೆಂಬಲಿಗರಾದ 27 ಮಂದಿಗೆ ಅಭೂತಪೂರ್ವವಾಗಿ ಜಯಗಳಿಸಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಪೊಸೋಟು ಜಮಾತೆ ಆಡಳಿತ ಸಮಿತಿಯಲ್ಲಿ ಕೆಲವೊಂದು ಮಂದಿ ವಿವಾದಗಳನ್ನೆಬ್ಬಿಸಿ ಅದು ವಕ್ಫ್ ಬೋರ್ಡ್ನ ಮೆಟ್ಟಲೇರಿತು. ಇಲ್ಲಿಯೂ ಸಮಾಧಾನಗೊಳ್ಳದ ಅತೃಪ್ತರು ಜಮಾತ್ ಕಮಿಟಿಯ ವಿರುದ್ಧ ಟ್ರೈಬ್ಯುನಲ್ ನ್ಯಾಯಾಲಯದ ಮೊರೆ ಹೋಗಿದ್ದರು. ಬಳಿಕ ಹೈಕೋರ್ಟ್ ಸೇರಿದಂತೆ ಕೋರ್ಟ್ ಕಟಕಟೆ ಹತ್ತಿ ಕೊನೆಗೆ ಹೈಕೋರ್ಟ್ ನಿರ್ದೇಶನದ ಪ್ರಕಾರ 2024 ಏಪ್ರಿಲ್ 6ರಂದು ಭಾನುವಾರದಂದು ಚುನಾವಣೆಯ ದಿನ ನಿಗದಿಪಡಿಸಲಾಗಿತ್ತು. ಇದರಂತೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಚುನಾವಣಾಧಿಕಾರಿ ಹಾಗೂ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರಾದ ಶಂಕರನ್ ನಾಯರ್ ಹಾಗೂ ವಕ್ಫ್ ಬೋರ್ಡ್ ನೇಮಕಗೊಳಿಸಿದ ಸೈಯದ್ ಮೊಹಮ್ಮದ್ದೀನ್ ತಂಗಲ್ರವರ ನೇತೃತ್ವದಲ್ಲಿ ಭಾರೀ ಪೊಲೀಸ್ ಬಂದೋಬಸ್ತಿನಲ್ಲಿ ನಡೆದ ಚುನಾವಣೆ ನಡೆದಿದೆ. ಮೊದಲು 54 ಮಂದಿ ವೈಯಕ್ತಿಕ ಸ್ಪರ್ಧಾ ಕಣದಲ್ಲಿದ್ದರು. ಆದರೆ ಕೊನೆ ಕ್ಷಣದಲ್ಲಿ ಒಬ್ಬ ಅಭ್ಯರ್ಥಿ ನಾಮಪತ್ರ ಹಿಂಪಡೆದ ಹಿನ್ನೆಲೆಯಲ್ಲಿ 53 ಮಂದಿ ಕಣದಲ್ಲಿದ್ದರು. ಒಟ್ಟು 518 ಮತಗಳು ಚಲಾವಣೆ ಆಗಿತ್ತು. ಈ ಪೈಕಿ 11 ಮತಗಳು ಅಸಿಂಧುವಾಗಿದೆ. ಕೊನೆಯಲ್ಲಿ ಚುನಾವಣಾಧಿಕಾರಿ ಫಲಿತಾಂಶವನ್ನು ಪ್ರಕಟಿಸುವಾಗ ವೈಯಕ್ತಿಕವಾಗಿ ಸ್ಪರ್ಧಿಸಿದ್ದ ಆರ್ ಕೆ ಬಾವಾ ಹಾಜಿ ಬೆಂಬಲಿತ 27 ಮಂದಿ ಸರಿಸುಮಾರು 150ಕ್ಕಿಂತಲೂ ಮಿಕ್ಕ ಮತಗಳಿಂದ ಅಭೂತಪೂರ್ವ ವಿಜಯ ಸಾಧಿಸಿದ್ದಾರೆ. ಪೊಸೋಟು ಜಮಾತಿನ ಇತಿಹಾಸದಲ್ಲಿ ಆಡಳಿತ ಸಮಿತಿಗೆ ಇದೇ ಮೊದಲ ಬಾರಿ ಚುನಾವಣೆ ನಡೆದಿದ್ದು, ಮುಂಜಾಗ್ರತಾ ಕ್ರಮವಾಗಿ ಭಾರಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದೆ ಚುನಾವಣೆ ಕೊನೆಗೊಂಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ವಿಜೇತ ಆರ್ ಕೆ ಬಾವಾ ಬೆಂಬಲಿತ ಅಭ್ಯರ್ಥಿಗಳು ಸಭೆ ಸೇರಿ ನೂತನ ಪದಾಧಿಕಾರಿಗಳನ್ನು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರನ್ನು ಆಯ್ಕೆ ಮಾಡಲಿದ್ದಾರೆ.
ಕಳೆದ 9 ವರ್ಷಗಳಿಂದ ಆಡಳಿತ ಸಮಿತಿ ಅಧ್ಯಕ್ಷರಾಗಿದ್ದ ಸೇವೆಯನ್ನು ಸಲ್ಲಿಸಿದ ಆರ್ ಕೆ ಬಾವಾ ಹಾಜಿಯವರ ನೇತೃತ್ವದ ಆಡಳಿತ ಸಮಿತಿ ಮಸೀದಿ ನವೀಕರಣ ಸೇರಿದಂತೆ ಹಲವು ರೀತಿಯ ಅಭಿವೃದ್ಧಿಗಳನ್ನು ಮಾಡಿತ್ತು. ಅದೇ ರೀತಿ ಸಮುದಾಯದ ನಿರ್ಗತಿಕ ಕುಟುಂಬಗಳ ಕಣ್ಣೊರೆಸುವ ವೆಲ್ಫೇರ್ ಕಮಿಟಿ ರೂಪೀಕರಿಸಿ ಸಹಾಯಧನವನ್ನು ಒದಗಿಸಲಾಗಿತ್ತು. ಇದು ಊರವರ ಭಾರಿ ಪ್ರಶಂಸೆಗೂ ಪಾತ್ರವಾಗಿತ್ತು. ಈ ಬಗ್ಗೆ ಆರ್ ಕೆ ಬಾವಾ ಹಾಜಿಯವರು ಮಾತನಾಡಿ, ಕಳೆದ ಕೆಲವು ಸಮಯಗಳಿಂದ ಜಮಾತಿನಲ್ಲಿದ್ದ ಹಲವು ರೀತಿಯ ಯಾತನೆಗಳನ್ನು, ಸಮಸ್ಯೆಗಳನ್ನು ಎದುರಿಸಿಕೊಂಡು ಮಾನಸಿಕವಾಗಿಯೂ ಶಾರೀರಿಕವಾಗಿಯೂ ಆರ್ಥಿಕವಾಗಿಯೂ ಎಲ್ಲವನ್ನು ಸಹಿಸಿಕೊಂಡು ನಾವು ಇಂದು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇವೆ. ಆದರೆ ದೇವರು ನಮ್ಮ ಕೈ ಬಿಟ್ಟಿಲ್ಲ. ಜಮಾತಿನ ಎಲ್ಲರೂ ಒಗ್ಗಟ್ಟಾಗಿ ನಿಂತು ಹಿಂದೂ ಜಮಾತನ್ನು ಗೆಲ್ಲಿಸಿದ್ದೀರಿ ಎಂದು ಹೇಳಿದರು.
ഒരുപാട് പ്രയാസങ്ങളും ഒരുപാട് വേദനകളും ഒരുപാട് പ്രശ്നങ്ങളും മാനസികമായി ശാരീരികമായി സാമ്പത്തികമായി ഒക്കെ സഹിച്ച് ഇൻഷാ അല്ലാ നമ്മുടെ ജമാഅത്തിന്റെ എലക്ഷൻ തെരഞ്ഞെടുക്കപ്പെടുന്ന ഇന്ന് ഈ ദിവസം അൽഹംദുലില്ലാ ജമാഅത്തുകാരെല്ലാം ഒന്നിച്ചു നിന്ന് ഒറ്റക്കെട്ടായി നിന്നുകൊണ്ട് ജമാഅത്തിനെ വിജയിപ്പിച്ചതിന് വേണ്ടി ജമാഅത്താർക്ക് 100 നന്ദി പറയുന്നതിന്റെ ഒപ്പം ഇൻഷാ അല്ലാ ഈ ജമാഅത്തിൽ എല്ലാവരും ഒന്നിച്ചു നിന്ന് എല്ലാവരെയും കൂട്ടിക്കൊണ്ട് ജമാഅത്തിന്റെ എല്ലാ പ്രവർത്തനങ്ങളും ഒന്നിച്ച് നടത്താൻ വേണ്ടി അള്ളാഹു സുബ്ഹാനഹു വ തആല നമ്മുടെ ഈ ജമാഅത്തിൽപ്പെട്ട 863 വീട്ടുകാർക്കും നല്ല മനസ്സ് തന്നുകൊണ്ട് എല്ലാവരും എല്ലാ കാര്യത്തിലും നമ്മുടെ ജമാഅത്തിന് വേണ്ടി മാത്രം അധ്വാനിക്കാനും അതിനു വേണ്ടി മാത്രം നിലകൊള്ളാനും അതിനെതിരായി വരുന്ന ഏതൊരു ശക്തിയെയും ഒന്നിച്ച് നേരിടാനും അള്ളാഹു സുബ്ഹാനഹു വ തആല.
ಬಳಿಕ ಮಸೀದಿಯ ಮಾಜಿ ಕಾರ್ಯದರ್ಶಿ ಉಸ್ಮಾನ್ ಹಾಜಿ ಸತ್ಯಡ್ಕರ್ ಅವರು ಮಾತನಾಡಿ, ದೇವರ ಅಪಾರವಾದ ಅನುಗ್ರಹದಿಂದ ಇಂದು ನಾವು ಅಭೂತಪೂರ್ವ ವಿಜಯವನ್ನು ಸಾಧಿಸಿದ್ದೇವೆ. ಇದು ಈ ಜಮಾತಿನ ಪ್ರತಿಯೊಬ್ಬ ಸದಸ್ಯನ ಪ್ರಯತ್ನದ ಫಲವಾಗಿದೆ ಎಂದು ಹೇಳಿದರು.
ഈ കേൾക്കുന്ന ഈ കാണുന്ന എല്ലാ പ്രേക്ഷകർക്കും എനിക്ക് അറിയിക്കാനുള്ളത്, ഞാൻ ഉസ്മാൻ ഹാജി, മുൻ സെക്രട്ടറി. ഇന്ന് പറയാനുള്ളതെന്ന് വെച്ചെങ്കിൽ ഞങ്ങൾ അള്ളാഹിൻ്റെയും അള്ളാഹിൻ്റെ റസൂലിൻ്റെ ഔലിയാക്കന്മാർ ബർക്കത്തുകൊണ്ട് ഇവിടെ മറഞ്ഞു കിടന്ന മഹാന്മാരെ ബർക്കത്തുകൊണ്ട് ഞങ്ങൾ നല്ലൊരു വമ്പിച്ച വിജയം നേടിയിരിക്കുന്നു. അത് ഞങ്ങളുടെ നാട്ടുകാരായ ഓരോ ആർത്തോട് ജമാഅത്തുകാരായ എല്ലാവർക്കും പ്രയത്നം കൊണ്ടാണ് ഞങ്ങൾ വിജയിച്ചത്. ഞങ്ങൾ പല ബുദ്ധിമുട്ടും കഷ്ടങ്ങളും അനുഭവിക്കേണ്ടി വന്നു. ഞങ്ങൾ സ്വന്തം പള്ളിയിൽ വന്നിട്ട് നിങ്ങാരും ചോദിക്കേണ്ട ഒരു കാലം ഞങ്ങൾക്കുണ്ടായിരുന്നു. അത് അള്ളാഹു ഈ എല്ലാവരുടെ പ്രയത്നം കൊണ്ട് നഷ്ടപ്പെട്ടു. ഇന്നത്തോടുകൂടി ഇനി ഇൻഷാ അള്ളാഹ് ഞങ്ങൾ നല്ല നിലക്കുള്ളൊരു കമ്മിറ്റി എടുത്ത് സന്തോഷത്തോടെ ഈ പള്ളിനെ നടത്തിക്കൊണ്ടും എല്ലാം ഹൈറായ നിലക്ക് കിട്ടുവാൻ വേണ്ടി അള്ളാഹുവിനോട് പ്രാർത്ഥിച്ചുകൊണ്ടും നിങ്ങൾ എല്ലാ ഓരോരുത്തർക്കും നന്ദി അറിയിച്ചുകൊണ്ടും ഞാൻ നിർത്തുന്നു. അസ്സലാമു അലൈക്കും വാഹിർദാൻ അൽഹംദുലില്ലാഹി റബ്ബിൽ ആലമീൻ.
ಸ್ಪರ್ಧಾಳುಗಳನ್ನು ದರ್ಗಾ ಶರೀಫಿಗೆ ಮೆರವಣಿಗೆ ಮೂಲಕ ಕೊಂಡೊಯ್ದು ಬೆಂಬಲಿಗರು ಸಂಭ್ರಮದಿಂದ ವಿಜಯೋತ್ಸವವನ್ನು ನಡೆಸಿದರು.